ಕುಷ್ಟಗಿ ತಾಲೂಕಿನ ಕೇಸೂರು ಗ್ರಾಮದ ಶ್ರೀ ವಿಜಯ ಮಹಾಂತೇಶ್ವರ ಮಠದಲ್ಲಿ ಬಸವೇಶ್ವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸುವ ಮೂಲಕವಾಗಿ ಬಸವ ಜಯಂತಿಯ ಕಾರ್ಯಕ್ರಮವನ್ನು ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜಶೇಖರ ಹೊಕ್ರಾಣಿ ಹಾಗೂ ಶಿಕ್ಷಕ ನಾಗರಾಜ ಪಟ್ಟಣಶೆಟ್ಟರ ಅವರು ಬಸವಣ್ಣನವರ ಜೀವನದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಗಪ್ಪ ಕಡಿವಾಲ, ವೀರಯ್ಯ ಮಳಿಮಠ, ಆನಂದಪ್ಪ ಸುರಪುರು, ಸಣ್ಣ ಈರಪ್ಪ ಅಂಗಡಿ, ಕರಬಸಪ್ಪ ಪಟ್ಟಣಶೆಟ್ಟರ, ಶಿವಾನಂದಯ್ಯ ಸರಗಣಾಚಾರಿ, ಶೇಖರಪ್ಪ ಕೇಣಿದ, ಮಲ್ಲಪ್ಪ ಕೇಣಿದ, ಶಿವಪುತ್ರಪ್ಪ ಕರಡಿ, ಮಹಾಂತೇಶ ನೀರಲಕೇರಿ, ಚನ್ನಪ್ಪ ಜವಳಿ, ಈರಣ್ಣ ಖಾನಾಪುರು, ಶಿವಕುಮಾರ ಬೂದಿಹಾಳ, ಗವಿಸಿದ್ದಯ್ಯ ವಿರಕ್ತಮಠ, ಗುಂಡಪ್ಪ ಹುಬ್ಬಳ್ಳಿ, ಮಂಜುನಾಥ ಅಂಗಡಿ, ಪರಶಿವಮೂರ್ತಿ ಮಾಟಲದಿನ್ನಿ ಸೇರಿದಂತೆ ಅನೇಕರು ಇದ್ದರು.
ಅಹಿತಕರ ಘಟನೆ, ಸಮಾಜದಲ್ಲಿರುವಂತಹ ಮೂಢನಂಬಿಕೆಗಳ ವಿರುದ್ಧವಾಗಿ ಅವರು ಹೋರಾಟ ಮಾಡಿದರು. ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿ ತಮ್ಮ ಅಕ್ಕನಿಗೆ ಒಂದು ಒಂದು ವಿಧಿವಿಧಾನಗಳನ್ನು ಮಾಡದೇ ಇರುವಾಗ ಅವರ ಅದರಿಂದ ರೋಷದ್ದು ಸ್ವತಃ ತಾವೇ ಕೂಡ ಜನಿವಾರವನ್ನ ತ್ಯಜಿಸಿ ಅವರ ಅಕ್ಕನ ಜೊತೆಗೆ ಅವರು ತಮ್ಮ ಬಾಲ್ಯವನ್ನ ಬೇರೆ ಊರುಗಳಲ್ಲಿ ಕಳೀತಾರೆ. ಬ್ರಾಹ್ಮಣರಾಗಿ ಹುಟ್ಟಿದ್ರು ಕೂಡ ತಮ್ಮ ಜೀವನವನ್ನ ಬೇರೆ ರೀತಿಯ ಒಂದು ಶಿಷ್ಟಾಚಾರಗಳಿಂದ, ಮೂಢನಂಬಿಕೆಗಳಿಂದ ಹೋರಾಡೋದಕ್ಕೋಸ್ಕರ ಅವರು ತಮ್ಮ ಜೀವನವನ್ನ ಇದು ಮಾಡ್ತಾರೆ. ಕೂಡಲ ಸಂಗಮದಲ್ಲಿ ಬಂದು ಈಶಾನ್ಯ ಗುರುಗಳ ಹತ್ರ ತಮ್ಮ ಒಂದು ಗುರುವಿದ್ಯೆಯನ್ನ ಕಲಿತು ಮುಂದೆ ಅವರು ಬಿಜ್ಜಳ ಅರಸ, ಎರಡನೇ ಬಿಜ್ಜಳ ಅರಸನ ಹತ್ರ ಆರ್ಥಿಕ ಮಂತ್ರಿಗಳಾಗಿ ಒಂದು ಒಂದು ಕಾರ್ಯವನ್ನು ಮಾಡ್ತಾರೆ. ಅದೇ ಒಂದು ಕೂಡಲ ಸಂಗಮದಿಂದ.
ಶರಣರು. ಇತ್ತೀಚಿನ ದಿನಮಾನಗಳಲ್ಲಿ ಯಾವುದೇ ರಾಜಕಾರಣ ಆದರೂ ಅವರ ಒಂದು ವಚನಗಳನ್ನ ಅಳವಡಿಸಿಕೊಂಡು ಭಾಷಣವನ್ನ ಮಾಡ್ತಾರೆ. ಅಂದ್ರ ಅತ್ಯಂತ ಜನಪ್ರಿಯವಾದ ಅವರು ಸರ್ವಸಾಮಾನ್ಯರಿಗೂ ತಿಳಿಯುವಂತಹ ವಚನಗಳನ್ನ ಅವರು ರಚಿಸಿದ್ದಾರೆ.
Bureau report Parashivamurthy, U K twenty seven Kannada news, Kushtagi.